ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಮಲಶ್ರೀ ದೀಕ್ಷಿತ್ ಅಂಥೇಳಿ. ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿದ್ದೀನಿ. ನಾನು ಮೂಲತಃ ಮೈಸೂರಿನವಳು. ನನ್ನ ಹವ್ಯಾಸ ಬಂದು ಹಾಡು ಬರಿತೀನಿ, ಭಕ್ತಿಗೀತೆ, ಭಾವಗೀತೆ ಎಲ್ಲವನ್ನು ಬರೆದು ದೇಶಭಕ್ತಿ ಗೀತೆಗಳನ್ನ ಕೆಲವು ಬರೆದಿದ್ದೀನಿ. ಬರೆದು ರಾಗ ಸಂಯೋಜನೆ ಮಾಡಿ ಹಾಡುವುದು ನನ್ನ ಹವ್ಯಾಸ. ಈಗ ಸುಮಾರು ಫೇಸ್ಬುಕ್ನಲ್ಲಿ ಸುಮಾರು ಬಳಗದಲ್ಲಿ ನಾನು ನನ್ನ ಈ ಹವ್ಯಾಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಬಳಗದ ಸದಸ್ಯರಾಗಿ ಹಾಡು ಬರೆದು ಹಾಡಿ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ನನ್ನ ಅನುಭವ ಹಲವಾರು ಕ್ಷೇತ್ರಗಳಲ್ಲಿ ಅನುಭವವನ್ನು ಪಡ್ಕೊಂಡಿದ್ದೀನಿ. ಕೈಗಾರಿಕೋದ್ಯಮಿಯಾಗಿದ್ದೆ. ಮಕ್ಕಳ ಮತ್ತು ಮಹಿಳೆಯರ ಸಿದ್ಧ ಉಡುಪುಗಳ ಒಂದು ಕೈಗಾರಿಕೆಯನ್ನು, ಸಣ್ಣ ಕೈಗಾರಿಕೆಯನ್ನು ನಡೆಸ್ತಾ ಇದ್ದೆ. ಅದರಲ್ಲಿ ಕೂಡ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಉತ್ತಮ ಮಹಿಳಾ ಉದ್ಯಮಿ ಪ್ರಶಸ್ತಿ ಬಂದಿದೆ. ಹತ್ತು ವರ್ಷ ನರ್ಸರಿ ಹೆಡ್ ಮೇಡಮ್ ಆಗಿ ಕೋಲಾರದ ಚಿನ್ಮಯ ಶಾಲೆಯಲ್ಲಿ ಹಾಗೂ ಅರಸೀಕೆರೆಯ ನಿವೇದಿತ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತೀನಿ. ಕೋಲಾರದಲ್ಲಿ ಐದು ವರ್ಷ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷಿಣಿಯಾಗಿ ಕೂಡ ನಾನು ಕೆಲಸವನ್ನು ಮಾಡಿದ್ದೇನೆ. ಅನೇಕ ಸದಸ್ಯರಿಗಲ್ಲಿ ಭಜನೆ ಹಾಡುಗಳನ್ನ ಹೇಳ್ಕೊಡ್ತಾ ಇದ್ದೆ. ಹಲವಾರು ಮಹಿಳೆಯರಿಗೆ ಬೇಕಾದ ಒಂದು ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇದ್ವಿ. ಈಗ ಒಂದು ಹತ್ತು ವರ್ಷದಿಂದ ನನಗೆ ಅದು ಯಾವುದೂ ಇಲ್ಲ, ಕೇವಲ ಬರೆಯೋದು, ಹಾಡೋದು, ಈ ಹವ್ಯಾಸವನ್ನು ಮುಂದುವರ್ಸ್ಕೊಂಡ್ಬರ್ತಾ ಇದ್ದೀನಿ. ಈ ದಿನ ಕಗ್ಗ ಸಮರ್ಪಣಾ ಬಳಗದ ನಿರ್ವಾಹಕರು ನನಗೆ ಡಿ ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗವನ್ನು ವಾಚನ ಮಾಡುವ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇಂಥ ಒಂದು ಸುಂದರ ಅವಕಾಶವನ್ನು ನನ್ನನ್ನು ಆಹ್ವಾನಿಸಿ ಕಲ್ಪಿಸಿಕೊಟ್ಟಿದ್ದಕ್ಕೆ ಗೌರವಾನ್ವಿತ ಸಂಸ್ಥಾಪಕರಿಗೂ ಹಾಗೂ ನಿರ್ವಾಹಕರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಇನ್ನು ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಬಗ್ಗೆ ಎಲ್ಲರಿಗೂ, ಜನಸಾಮಾನ್ಯರಿಗೂ ತಿಳಿದಿರುವಂಥದ್ದು. ಯಾಕೆಂದರೆ ಪ್ರಾಥಮಿಕ ಶಾಲೆಗಳಲ್ಲೇ ಅವರ ಮಂಕುತಿಮ್ಮನ ಕಗ್ಗವನ್ನು ಕೆಲವು ಪಠ್ಯ ಪುಸ್ತಕಗಳಲ್ಲಿ ಎಲ್ಲರಿಗೂ ನೆನಪಿದೆ. ಅದರ ಬಗ್ಗೆ ಆಗ ಅರ್ಥ ಅಷ್ಟು ಆಳವಾಗಿ ಯೋಚನೆ ಮಾಡುವಷ್ಟು ತಿಳುವಳಿಕೆ ಇಲ್ಲದಿದ್ದರೂ ಕೂಡ ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ವಿಧಿ ಸುರಿಯೇ, ಕಲ್ಲಾಗು ಕಷ್ಟಗಳ ಮಳೆ ಸುರಿಯೇ, ಈ ರೀತಿ ಒಂದು ಸಣ್ಣ ಪುಟ್ಟದು ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ಈ ರೀತಿಯ ಒಂದು ಕಗ್ಗಗಳನ್ನ ನಾವು ಈಗಾಗಲೇ ಸಾಕಷ್ಟು ಎಲ್ಲರೂ ಕೂಡ ಅದನ್ನು ಓದಿರ್ತಾರೆ. ಒಂದಲ್ಲ ಒಂದನ್ನು ಜನಕ್ಕೆ ಕೇಳಿರ್ತಾರೆ. ಬದುಕು ಜಟಕ ಬಂಡಿ, ವಿಧಿಯದರ ಸಾಹೇಬ, ಈ ರೀತಿ ಒಂಬೈನೂರ ನಲವತ್ತೈದು ಪದ್ಯಗಳನ್ನು ಕೇವಲ ಅನುಭವದ ಅನುಭವ ಮಂಟಪದಲ್ಲಿ ಜ್ಞಾನವನ್ನು ಪಡೆದು ರಚಿಸಿರುವಂತಹ ಒಂದು ಸುಂದರ ಸಾಲುಗಳೇ ಈ ಮಂಕುತಿಮ್ಮನ ಕಗ್ಗ, ಕನ್ನಡದ ಭಗವದ್ಗೀತೆ. ಜೀವನದ ಸಾರಗಳನ್ನು ಅನುಭವಗಳ ಆಗರವಾಗಿ ಜ್ಞಾನ ಭಂಡಾರ, ಜೀವನದ ಸಾರ, ಅನುಭವಗಳ ಆಗರ, ಜ್ಞಾನ ಭಂಡಾರ, ವ್ಯಾಕರಣ ಛಂದಸ್ಸುಗಳ ಅವಶ್ಯಕತೆ ತೋರದೆ ಜೀವನವನ್ನು ತಾವು ಕಂಡು ಅನುಭವಿಸಿದ ರೀತಿಯನ್ನು, ಪರಿತಾಪ ಸಂತಾಪಗಳನ್ನು, ಹೃದಯದಲ್ಲಿ ಮೂಡಿಬಂದ ಭಾವಗಳನ್ನು ನೈಜ ರೀತಿಯಲ್ಲಿ ಹೆಣೆದು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನೈಜ ರೀತಿಯಲ್ಲಿ ಹೆಣೆದಿರುವ ಸುಂದರ ಸಾಲುಗಳೇ ಮಂಕುತಿಮ್ಮನ ಕಗ್ಗ. ಆದರೆ ಅದರಲ್ಲಿಡುವ ಅಡಗಿರುವ ಭಾವಾರ್ಥಗಳು ಸಾವಿರಾರು. ಸಾಮಾಜಿಕ ಕಳಕಳಿ ಇದೆ ಅದರಲ್ಲಿ, ಆಧ್ಯಾತ್ಮಿಕ ಭಾವನೆ ಭಾವಗಳಿದೆ, ನೈತಿಕ ಮೌಲ್ಯಗಳಿದೆ, ಜೀವನದ ಆಗುಹೋಗುಗಳ ಅರಿವಿದೆ. ಅನೇಕ ರೀತಿಯಲ್ಲಿ ಮನಸ್ಸಿನ ಭಾವಗಳನ್ನು ಜನತೆಗೆ ಕೊಡುವಲ್ಲಿ ಅವರ ಪಾತ್ರ ತುಂಬ ಹಿರಿದು. ಅಂಥ ಮಹಾನ್ ದಿಗ್ಗಜರು, ಸಾಹಿತ್ಯ ದಿಗ್ಗಜರು ಕೊಟ್ಟಂತಹ ಆ ಸಾಗರದಂತೆ ಇರುವ ಅವರ ಸಾಹಿತ್ಯ ಇದರಲ್ಲಿ ಸಾಹಿತ್ಯದಲ್ಲಿ ನಾವು ಕೇವಲ ತೃಣವಾಗಿ ಅದರಲ್ಲಿ ಅಲ್ಪ ಸ್ವಲ್ಪವನ್ನು ಮಾತ್ರ ನಾವು ಅದನ್ನು ತೆಗೆದುಕೊಂಡು ಓದಿ ಅರಗಿಸ್ಕೊಳ್ಬೋದು. ಏಕೆಂದರೆ ಅದರಲ್ಲಿ ತುಂಬ ಸಂಪೂರ್ಣವಾಗಿ ನಾನು ತೊಡಗಿಸಿಕೊಂಡು ಅದನ್ನು ಅಧ್ಯಯನ ಮಾಡಿಲ್ಲ. ಆದರೆ ಅದರಲ್ಲಿ ತುಂಬ ನನಗೆ ಆಸಕ್ತಿ, ಮಂಕುತಿಮ್ಮನ ಕಗ್ಗದಲ್ಲಿ ಆಸಕ್ತಿ, ಆಳವಾದ ಅಧ್ಯಯನ ಇಲ್ಲದಿದ್ದರೂ ಕೂಡ ಆ ಆಸಕ್ತಿ ಇದ್ದಿದ್ದರಿಂದ ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಅವರ ಅವಕಾಶ ಕೊಟ್ಟಾಗ ನನಗೆ ತುಂಬ ಸಂತೋಷ ಆಯಿತು. ಈ ದಿನದಿಂದ ಇನ್ನು ಏಳು ದಿವಸಗಳಿಗೂ ಪ್ರತಿ ದಿವಸ ನಿಮ್ಮ ಮುಂದೆ ನಾನು ಆ ಮಹಾನ್ ಸಾಹಿತ್ಯ ದಿಗ್ಗಜರ ಸಾಹಿತ್ಯದೊಂದಿಗೆ ಅನುಭವ ಮಂಟಪದ ಒಂದಿಗೆ ಬಂದು ನಿಮ್ಮ ಬಳಿ ನಿಮಗೆ ನಿಮ್ಮ ನಿಮ್ಮೊಡನೆ ಹಂಚಿಕೊಳ್ತೀನಿ. ನಿಮ್ಮ ಮನದ ಸುಂದರ ಮನದಾಳದ ಸುಂದರ ಅನಿಸಿಕೆಗಳನ್ನು ಕೂಡ ನೀವು ಅದನ್ನು ಕೇಳಿ ನನ್ನೊಡನೆ ಹಂಚಿಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಧನ್ಯವಾದ.